ಗಂಧವತಿ ಪೃಥ್ವಿ ಅನ್ನುವ ಈ ಪದ್ಯದ ಸಾರಾಂಶವನ್ನು ತಿಳಿಯೋಣ. ಮೊದಲಿಗೆ ಈ ಪದ್ಯದ ಲೇಖಕರು, ಈ ಘಟಕದ ಲೇಖಕರು ಯಾರು ಅಂತಂದರೆ ಟಿ ಯಲ್ಲಪ್ಪನವರು ಈ ಘಟಕದ ಪದ್ಯದ ಲೇಖಕರು ಆಗಿದ್ದಾರೆ. ಟಿ ಯಲ್ಲಪ್ಪನವರು ಒಬ್ಬ ಪ್ರಭಾವಿ ಆಧುನಿಕ ಕವಿ, ಯುವ ಕವಿ. ಇವರ ತಂದೆ ಶ್ರೀ ತಾಯಪ್ಪ, ಶ್ರೀ ತಾಯಪ್ಪನವರು ಇವರ ತಂದೆಯಾಗಿದ್ದಾರೆ. ಇವರ ತಾಯಿ ಶ್ರೀಮತಿ ಮುನಿಯಮ್ಮ ಅವರು ಇವರ ತಾಯಿ ಶ್ರೀಮತಿ ಮುನಿಯಮ್ಮ ಟಿ ಯಲ್ಲಪ್ಪನವರ ತಾಯಿ. ಇವರು ಎಲ್ಲಿ ಜನಿಸಿದರು ಅನ್ನೋದಾದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣಪುರದಲ್ಲಿ ಇವರು ಜನಿಸ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾರಾಯಣಪುರದಲ್ಲಿ ಟಿ ಯಲ್ಲಪ್ಪನವರು ಜನಿಸಿದರು. ಆಮೇಲೆ ಟಿ ಯಲ್ಲಪ್ಪನವರು ಯಾವಾಗ ಜನಿಸಿದರು ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಟಿ ಯಲ್ಲಪ್ಪನವರು ಜನಿಸ್ತಾರೆ. ನಾಡಿನ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು, ನಾಡಿನ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು ಟಿ ಯಲ್ಲಪ್ಪನವರು. ಪ್ರಬಂಧಕಾರರು, ಹಲವಾರು ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಬ್ಬ ಪ್ರಭಾವಿ ಲೇಖಕರಾಗಿ ಬೆಳೆದವರು. ಟಿ ಯಲ್ಲಪ್ಪನವರು ಪ್ರಬಂಧಕಾರರು, ವಿಮರ್ಶಕರು, ಆಕಾಶವಾಣಿ ಹಾಗೂ ದೂರದರ್ಶನ ಕಲಾವಿದರು ಕೂಡ ಹೌದು. ಆಕಾಶವಾಣಿ ದೂರದರ್ಶನದ ಕಲಾವಿದರು. ಪ್ರಸ್ತುತ K R Puram college K R Puram college ಪ್ರಥಮ ದರ್ಜೆಯ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಕನ್ನಡ ಸ್ನಾತಕೋತ್ತರ ಬೆಂಗಳೂರು ಕೆ ಆರ್ ಪುರಂ ಕಾಲೇಜಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನಲ್ಲಿ ಕನ್ನಡದಲ್ಲಿ ಕನ್ನಡ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿಯೂ ಕೂಡ ಕನ್ನಡ ಪ್ರಾಧ್ಯಾಪಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ಬಹಳಷ್ಟು ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಮುಖ್ಯವಾಗಿ ನಮಗೆ ನಮ್ಮ ತಿಳುವಳಿಕೆಗೆ ಇರಬೇಕಾದದ್ದು ಕಡಲಿಗೆ ಕಳಿಸಿದ ದೀಪ, ಚಿಟ್ಟೆ ಮತ್ತು ಜೀವಯಾನ, ನವಿಗೆ ನವಿಲಿಗೆ ಬಿದ್ದ ಕತ್ತಲ ಕನಸು, ಕಣ್ಣ ಪಾಪೆಯ ಬೆಳಕು, ಇವು ಇವರ ಕವನ ಸಂಕಲನಗಳಾಗಿವೆ. ನಂತರ ಮಡಿವಾಳ ಮಾಚಿದೇವ, ಇದು ಸಂಶೋಧನಾ ಗ್ರಂಥವಾಗಿದೆ, ಸಂಶೋಧನಾ ಗ್ರಂಥ.
ನಂತರ ಗೋಪಾಲ್ ಗೋಪಾಲಕೃಷ್ಣ ಅಡಿಗರು ಗೋಪಾಲಕೃಷ್ಣ ಅಡಿಗರು ಹಾಗೂ ಅನಂತರದ ಕನ್ನಡ ಸಾಹಿತ್ಯದ ಸಂಬಂಧಾಂತರಗಳ ಬಗ್ಗೆ ಪಿ ಎಚ್ ಡಿ ಪ್ರಬಂಧವನ್ನು ಬರೆದಿದ್ದಕ್ಕಾಗಿ ಇವರಿಗೆ ಪಿ ಎಚ್ ಡಿ ದೊರೆಯಿತು. ಇವರು ಕಡಲಿಗೆ ಕಳಿಸಿದ ದೀಪ ಕವನ ಸಂಕಲನವು ಅಂಕ್ಲೆಟ್ಸ್ ಅಂಕ್ಲೆಟ್ಸ್ ಎಂಬ ಹೆಸರಿನಲ್ಲಿ ಇಂಗ್ಲಿಷ್ಗೆ ಅದು ಅನುವಾದಗೊಂಡಿದೆ. ಅಂಕ್ಲೆಟ್ಸ್ ಎಂಬ ಹೆಸರಿನಿಂದ ಇಂಗ್ಲಿಷ್ಗೆ ಅದು ಟ್ರಾನ್ಸ್ಲೇಟ್ ಆಗಿದೆ. ಮುಂದೆ ಇಷ್ಟೆಲ್ಲ ಸಾಧನೆಯನ್ನು ಮಾಡಿರುವಂಥ ಈ ಟಿ ಯಲ್ಲಪ್ಪನವರಿಗೆ ಪ್ರಶಸ್ತಿಗಳು ಯಾವ್ಯಾವ ಪ್ರಶಸ್ತಿಗಳು ದೊರೆತವು ಅನ್ನೋದನ್ನು ನೋಡೋದಾದರೆ, ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಬರ್ತದೆ, ನಾಡೋಜ ಚನ್ನವೀರ ಕಣವಿ ಕಾವ್ಯ ಪ್ರಶಸ್ತಿ ಬಂತು, ಡಾಕ್ಟರ್ ಸಿದ್ಧಲಿಂಗಯ್ಯ ಕಾವ್ಯ ಪ್ರಶಸ್ತಿ ಬಂತು, ಕರ್ನಾಟಕ ದಲಿತ ಸಾಹಿತ್ಯ ಪರಿಷತ್ತಿನ ಕಾವ್ಯ ಪ್ರಶಸ್ತಿ, ವರ್ಧಮಾನ ಕಾವ್ಯ ಪ್ರಶಸ್ತಿ ಹಾಗೂ ಮುದ್ದಣ್ಣ ಕಾವ್ಯ ಪ್ರಶಸ್ತಿಗಳು ಇವರಿಗೆ ದೊರೆತ ಪ್ರಶಸ್ತಿಗಳು ಆಗಿವೆ. ಪ್ರಸ್ತುತ ಈ ಪದ್ಯವನ್ನು ಗಂಧವತಿ ಪೃಥ್ವಿ ಅನ್ನುವ ಈ ಪದ್ಯವನ್ನು ಎರಡನೆಯ ಪದ್ಯ ಪದ್ಯ ಎರಡು ಇಲ್ಲಿ ಆಯ್ಕೆಯನ್ನು ನೋಡೋದಾದರೆ ಆಯ್ಕೆ ಅತ್ಯಂತ ಮುಖ್ಯವಾಗಿ ನಮಗೆ ಬೇಕು. ನೀವು ಐದು ಅಂಕಕ್ಕೆ ಮತ್ತು ಹತ್ತು ಅಂಕಕ್ಕೆ ಉತ್ತರಿಸಬೇಕಾದರೆ ಅಲ್ಲಿ ಈ ಪದ್ಯದ ಮತ್ತು ಗದ್ಯದ ಆಯ್ಕೆಯನ್ನು ಏನಾದರೂ ಪತ್ರಿಕೆಯಲ್ಲಿ ಪೇಪರ್ನಲ್ಲಿ ಬರೆದರೆ ಅದಕ್ಕೆ ಸ್ವಲ್ಪ ಹೆಚ್ಚಿನ ಅಂಕಗಳು ಬರುವಂಥ ಸಾಧ್ಯತೆ ಇದೆ. ಆಯ್ಕೆ ನೋಡೋಣ. ಪ್ರಸ್ತುತ ಪದ್ಯ ಎರಡು ಗಂಧವತಿ ಪೃಥ್ವಿ ಅನ್ನು ಟಿ ಯಲ್ಲಪ್ಪನವರು ಬರೆದ ಚಿಟ್ಟೆ ಮತ್ತು ಜೀವಯಾನ ಚಿಟ್ಟೆ ಮತ್ತು ಜೀವಯಾನ ಎಂಬ ಕವನ ಸಂಕಲನದಿಂದ ನಾವು ಆಯ್ದುಕೊಳ್ಳಲಾಗಿದೆ. ಈ ಪದ್ಯವನ್ನು ಅಧ್ಯಯನ ಮಾಡುವುದರಿಂದ ನಮಗೆ ದೊರೆಯಬಹುದಾದ ಆಶಯ ಭಾವ, ಪ್ರಕೃತಿಯ ಸಿರಿಯು ನಿತ್ಯ ನೂತನವಾದದ್ದು, ಯಾವಾಗಲೂ ಅದು ನೂತನವೇ, ಅಷ್ಟೇ ಅಲ್ಲ ಚೈತನ್ಯಮಯವಾದದ್ದು ಎಂದು ನಂಬಿದ್ದ ಕವಿ ಈ ಕವನದ ಉದ್ದಕ್ಕೂ ಪ್ರಕೃತಿಯನ್ನು ಹೆಣ್ಣೆಂದು, ಹೆಣ್ಣು ಮಗಳೆಂದು, ಭೂಮಾತೆಯೆಂದು, ಭೂತಾಯಿಯೆಂದು, ಭುವನೇಶ್ವರಿಯೆಂದು ಭಾವಿಸಿ ಆಕೆಯ ನಿತ್ಯ ನಿರಂತರ ಚಟುವಟಿಕೆಗಳನ್ನು ವಿವರಿಸುತ್ತಾ ಹೋಗುತ್ತಾರೆ. ಮಾನವನ ಕುಲದ ಜಡತ್ವವನ್ನು ಅಳಿಸಿ ಹಾಕಿ ಚೈತನ್ಯವನ್ನು ತುಂಬುವ ಶಕ್ತಿ ಪ್ರಕೃತಿ ಮತ್ತು ಆಕೆಯ ಪರಮ ಸೌಂದರ್ಯಕ್ಕೆ ಮಾತ್ರ ಸಾಧ್ಯ ಎಂಬುದನ್ನು ಇಲ್ಲಿ ವಿವರಿಸಿದ್ದಾರೆ. ನೆಲಮುಗಿಲುಗಳ ನಡುವೆ ಸೇತುವೆಯಾದ ಪ್ರಕೃತಿ ನಮ್ಮೊಳಗಿನ ಹೊಸತನಕ್ಕೆ ಪೂರಕ ಮತ್ತು ಪ್ರೇರಕವಾದ ಸಂಗತಿಯನ್ನು ನೀಡುತ್ತದೆ. ಮನುಷ್ಯನ ಚಟುವಟಿಕೆಗಳಿಗೆ ಆಧಾರ ಮೂಲ.
ಅದಕ್ಕಾಗಿ ಈ ಪದ್ಯಗಳ ಒಂದೊಂದು ಪದ್ಯಗಳ ಸಾರಾಂಶವನ್ನು ನೋಡುತ್ತಾ ಹೋಗೋಣ. ಮೊದಲನೆಯ ಪದ್ಯ ನೋಡಿ ಹೀಗಿದೆ. ಒಂದನೆಯ ಪದ್ಯ, ಅವಳ ತುಟಿ ಅವಳ ತುಟಿ ಮುತ್ತಿನ ತೆನೆ, ತೊನೆದಾಡುವ ಫಲವತ್ತಾದ ಹೊಲ, ಮೂಗು ನತ್ತಿನ ಹೊಳಪದಲ್ಲಿ ಪಳಪಳ ಮಿರುಗುವ ಚಿನ್ನದ ಗಣಿ, ಅವಳು ಮುಗುಳು ನಕ್ಕಾಗೊಮ್ಮೆ ಹುಣ್ಣಿಮೆಯ ಬೆಳದಿಂಗಳು, ನಾಚಿದರೆ ಅರಳಿ ಹೂವಾಗುವುದು ನೈದಿಲೆಯ ಮುಗುಳು, ಎವೆ ತೆರೆದರೆ ಹಗಲು ಮುಚ್ಚಿದರೆ ಇರುಳು, ತಂಗಾಳಿ ತೀಡಿ ಮುಂಗುರುಳು, ಗಾಳಿಯಲ್ಲಿ ತೊಲೆ ತೊಲೆದಾಡಿದರೆ ತೊನೆದಾಡಿದರೆ ಆಗಬೇಕದು ತೊನೆದಾಡಿದರೆ ಸಾಕು ಕಾರ್ಮುಗಿಲು ಕರಗಿ ನೀರಾಗಿ ಭುವಿಗೆಲ್ಲ ಮಳೆಯ ಹನಿಯ ಹೊನಲು. ಇದು ಒಂದನೇ ಪದ್ಯ ಹೇಗಿದೆ, ಅದರ ಸಾರಾಂಶ ನೋಡಿ ಎಷ್ಟು ಚಂದ ಹೇಳ್ತಾರೆ. ಬಹಳ ಅದ್ಭುತವಾದ ಪದ್ಯ, ಬಹಳ ಅದ್ಭುತ ಅದ್ಭುತವಾದ ಪರಿಕಲ್ಪನೆ ಇದು ಟಿ ಯಲ್ಲಪ್ಪನವ್ರದ್ದು. ಟಿ ಯಲ್ಲಪ್ಪನವರು ಭೂಮಾತೆಯನ್ನು ಒಂದು ಸುಂದರವಾದ ಹೆಣ್ಣಿಗೆ ಹೋಲಿಸಿದ್ದಾರೆ. ಅವಳು ಸುಂದರವಾದ ಹೆಣ್ಣು, ಅವಳು ಪ್ರಕೃತಿ ಪ್ರಕೃತಿ ಮಾತೆಯಾಗಿ ಭೂಮಾತೆಯಾಗಿ ನಮ್ಮನ್ನೆಲ್ಲ ಪೊರೆದಿದ್ದಾಳೆ. ಆಕೆ ಬಲು ಸುಂದರವಾದ ಲಕ್ಷಣಗಳನ್ನು ಹೊಂದಿದ್ದಾಳೆ. ಅವಳ ತುಟಿ ಎಂದರೆ ಮುತ್ತಿನಂಥ ತೆನೆಯನ್ನು ಹೊತ್ತಿರುವ ಫಲವತ್ತಾದ ಹೊಲ. ಅವಳ ಮೂಗು, ಆ ಮೂಗು ಮೂಗಿನಲ್ಲಿರುವ ನತ್ತು ಅಥವಾ ಮೂಗುಬಟ್ಟು ಯಾವುದು ಅಂತಂದರೆ ಪಳಪಳನೆ ಹೊಳೆಯುವ ಮೂಗುಬಟ್ಟು, ಅದು ಚಿನ್ನದ ಗಣಿಯಾಗಿದೆ. ಹಾಗೆ ಭೂಮಾತೆಯ ನಕ್ಕರೆ ಹುಣ್ಣಿಮೆಯ ಬೆಳದಿಂಗಳು. ಈ ಹುಣ್ಣಿಮೆಯ ಬೆಳದಿಂಗಳನ್ನು ಕವಿ ಅವಳ ನಗೆಗೆ ಹೋಲಿಸಿದ್ದಾನೆ. ಅವಳ ನಾಚಿಕೆಯನ್ನು ನೈದಿಲೆಯ ಅರಳುವಿಕೆಗೆ ಹೋಲಿಸಿದ್ದಾನೆ. ಅವಳು ನಾಚಿದರೆ ನೈದಿಲೆಯ ಮೊಗ್ಗುಗಳು ಅರಳಿದಂತೆ.